ಅಡಿಕೆಗೆ 200 ರೂಪಾಯಿ, 250 ರೂಪಾಯಿ ದರ ನಿಗದಿ ಆದರೆ ಎಲ್ಲ ಈ ಕಡೆಯಾದ ಆರ್ಥಿಕ ಪರಿಸ್ಥಿತಿ ನೆಲ ತಟ್ಟಬಹುದು. ದೊಡ್ಡ ತಪ್ಪು ಮಾಡಿದೆ ಸರ್ಕಾರ. ಇಲ್ಲಿ ಕ್ಯಾಂಪ್ಕೋ ಇದೆ, ಇವರು ನಿದ್ದೆ ಮಾಡುವುದಲ್ಲ, ಬರೀ ಅಲ್ಲಿ ತಗೊಂಡು ವ್ಯಾಪಾರ ಮಾತ್ರ ಮಾಡುವುದಲ್ಲ, ಪಕ್ಷಾತೀತವಾಗಿ ಹೋರಾಟದ ಅವಶ್ಯಕತೆ ಇದೆ. ಈ ಸಲ ಫ್ರೀಯಾಗಿ ಕೊಟ್ಬಿಟ್ರೆ ಅಡಿಕೆ ಬೆಲೆ 150ರಿಂದ 200 ರೂಪಾಯಿಗೆ ಮುಟ್ತದೆ. ಅಡಿಕೆಗೆ ದೊಡ್ಡ ಮಟ್ಟದ ಹೊರೆ, ದೊಡ್ಡ ಮಟ್ಟದ ಹೊಡೆತ ಕೃಷಿಕರಿಗೆ ಮುಂದೆ ದಿವಸಗಳಾಗ್ತದೆ. ಅಲ್ಲಿ ಕೇಂದ್ರದಲ್ಲಿ ಇದ್ದವನಿಗೆ ಏನು ಗೊತ್ತಾಗುದಿಲ್ಲ. ಯಾರ ದಲ್ಲಾಳಿಗಳು ಒಳಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಂಪೋರ್ಟ್ ಮಾಡಲಿಕ್ಕೆ ಪರ್ಮಿಷನ್ ತಗೊಂಡು ಬರ್ತಾರೆ. It is very serious matter. ನೋಡಿ, ಈ ಅಡಿಕೆ ಬೆಳೆಗಾರರ ಪರವಾಗಿ ಈಗಲ್ಲ, ನಾವು ಹಿಂದೆ ಕೂಡ ನಿರಂತರ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಅಡಿಕೆ ಎಲ್ಲಾದರೂ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಏನಾದರೂ ಅಡಿಕೆಗೆ 200 ರೂಪಾಯಿ, 250 ರೂಪಾಯಿ ದರ ನಿಗದಿ ಆದರೆ ಎಲ್ಲ ಈ ಕಡೆಯಾದ ಆರ್ಥಿಕ ಪರಿಸ್ಥಿತಿ ನೆಲ ತಟ್ಟಬೋದು. ಆ ರೀತಿಯ ಪರಿಸ್ಥಿತಿ ಬರ್ಬೋದು. It is very serious matter. ಯಾಕೆ ಇದನ್ನು ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ ಅಂತ ಗೊತ್ತಿಲ್ಲ. ಕೇಂದ್ರ ಸರ್ಕಾರದವರಿಗೆ ಒಂದ ಮಾಹಿತಿ ಇರಲಿಕ್ಕಿಲ್ಲ. ದಲ್ಲಾಳಿಗಳು ಇದರ ಮಧ್ಯೆ ಸೇರಿಕೊಂಡು ಎಲ್ಲಾದರೂ ಮಿನಿಸ್ಟ್ರಿಯನ್ನು ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಈ ಆದೇಶವನ್ನು ಮಾಡಿರ್ಬೋದು. ನಾನು ದೂರ್ಲಿಕ್ಕೆ ಹೋಗುವುದಿಲ್ಲ. ನಾನೀಗ ಕಾಂಗ್ರೆಸ್ ಪಕ್ಷದವರು, ನಾನು ಹೇಳ್ಬೋದು ಬಿಜೆಪಿ ಕೇಂದ್ರದಲ್ಲಿ ಇತ್ತು ಹೀಗೆ ಮಾಡಿದ್ದು. ಆದರೆ ನಾನು ಹೇಳುವಂಥದ್ದು, ಇದು ಮಾಡಿದ್ದು ದೊಡ್ಡ ತಪ್ಪು ಮಾಡಿದೆ ಸರ್ಕಾರ. ಇಲ್ಲಿರುವಂಥ ಜನಪ್ರತಿನಿಧಿಗಳು ಇದರ ಬಗ್ಗೆ ಕೂಡಲೇ ಇದನ್ನು ಏನೇನು ಮಾಡಬೇಕು, ಇದನ್ನು ಕೇಂದ್ರಕ್ಕೆ ಮುಟ್ಟಿಸುವಂಥ ಕೆಲಸಗಳು ಮಾಡಬೇಕು. ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಮಂತ್ರಿ ಯಾರಿದ್ದಾರೆ ಅವರನ್ನು ಭೇಟಿ ಮಾಡುವ ಕೆಲಸಗಳಾಗಬೇಕು. ಇಲ್ಲಿ ಕ್ಯಾಂಪ್ಕೋ ಇದೆ, ಇವರು ನಿದ್ದೆ ಮಾಡುವುದಲ್ಲ, ಬರೀ ಅಲ್ಲಿ ತಗೊಂಡು ವ್ಯಾಪಾರ ಮಾತ್ರ ಮಾಡುವುದಲ್ಲ. ಇವರು ಇಮಿಡಿಯೇಟ್ ಅದನ್ನು ಹೋಗಿ ಮಂತ್ರಿಯವರನ್ನು ಭೇಟಿ ಮಾಡಿ ಅದಕ್ಕೆ ಏನೇನು ನಿಬಂಧನೆಗಳಿದೆ ಅದನ್ನು ಮಾಡುವಂಥ ಕೆಲಸಗಳನ್ನು ಮಾಡುವ. ಈ ಹಿಂದೆನೂ ಕೂಡ ಕೆಲವು ಈ ಥರ ಆಗಿತ್ತು. ಆಗ ನಾನು ಕೂಡ ಡೆಲ್ಲಿಗೆ ಹೋಗಿದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಮಂತ್ರಿ ಎಕಾನಮಿ ಇದು ಬರ್ತಾರೆ, ಯಾವುದು ಕಾಮರ್ಸ್ ಮಿನಿಸ್ಟರನ್ನು ಮೀಟ್ ಮಾಡಿ ಅದಕ್ಕೆ ಬೇಕಾಗುವವರನ್ನು ಅದಕ್ಕೆ ಅವರಿಗೆ ಇನ್ಪುಟ್ಗಳನ್ನು ಕೊಟ್ಟು ಈ ರೀತಿ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಅದು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನಾನು ಕೂಡ ಬುಧವಾರ ಇಲ್ಲದ್ರೆ ಗುರುವಾರ ಕೃಷಿ ಮಂತ್ರಿಯನ್ನು ಭೇಟಿ ಮಾಡಿ, ನಮ್ಮ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿ ರಾಜ್ಯದಿಂದ ಕೇಂದ್ರಕ್ಕೆ ಮನವಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆದ್ದರಿಂದ ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಇದು ಪಕ್ಷಾತೀತವಾಗಿ ಹೋರಾಟದ ಅವಶ್ಯಕತೆ ಇದೆ. ಎಲ್ಲಾದರೂ ಕಂಟಿನ್ಯೂಸ್ ಆಗಿ ಇಂಪೋರ್ಟ್ ಮಾಡಿದರೆ, ಕಳೆದ ಬಾರಿ ಕೂಡ 15 ಲಕ್ಷ ಮೆಟ್ರಿಕ್ ಟನ್ ಮಾಡಿ ನಮಗೆ ಬೆಲೆಯಲ್ಲಿ ಸುಮಾರು 30-40 ರೂಪಾಯಿ ಕಡಿಮೆ ಆಯಿತು. ಈ ಸಲ ಫ್ರೀಯಾಗಿ ಕೊಟ್ಬಿಟ್ರೆ ಅಡಿಕೆ ಬೆಲೆ 150ರಿಂದ 200 ರೂಪಾಯಿಗೆ ಮುಟ್ತದೆ. ಆದ್ದರಿಂದ ಇದನ್ನು ಕೂಡಲೇ ಅದಕ್ಕೆ ಸಂಬಂಧಪಟ್ಟವರು ಬರೀ ಆನಂತರ ಎಚ್ಚೆತ್ತುಕೊಳ್ಳುವುದಲ್ಲ, ಕೂಡಲೇ ಅದಕ್ಕೆ ಚಿಂತನೆಗಳನ್ನು ಮಾಡಬೇಕು. ಯಾರ್ಯಾರನ್ನು ಭೇಟಿ ಮಾಡಬೇಕು ಅವರನ್ನು ಭೇಟಿ ಮಾಡಬೇಕು, ಕೇಂದ್ರದ ಗಮನಕ್ಕೆ ತರಬೇಕು. ಕೇಂದ್ರ ಈ ಕಾನೂನನ್ನು ತಂದಿರುವುದೇ ತಪ್ಪು, ಅದಕ್ಕೆ ಅವರ ಮನವರಿಕೆ ಮಾಡಿ ಇದನ್ನು ಬದಲಾವಣೆ ಮಾಡುವಂಥ ಕೆಲಸಗಳನ್ನು ಮಾಡಬೇಕು. ಇಲ್ಲದ್ರೆ ಅಡಿಕೆಗೆ ದೊಡ್ಡ ಮಟ್ಟದ ಹೊರೆ, ದೊಡ್ಡ ಮಟ್ಟದ ಹೊಡೆತ ಕೃಷಿಕರಿಗೆ ಮುಂದೆ ದಿವಸಗಳಾಗ್ತದೆ.
ಅಡಿಕೆ ಬೆಳೆಗಾರರು ಇದರ ಬಗ್ಗೆ ಹೇಗೆ?
ಅಡಿಕೆ ಬೆಳೆಗಾರರು ಓಟು ಹಾಕೋರಲ್ಲ, ಬೆಳೆಗಾರರೇ ಅವರೆಲ್ಲ ಓಟು ಹಾಕಿ ನಮ್ಮನ್ನು ಕಳಿಸಿದವರಲ್ಲ. ಅವರು ಆಲೋಚನೆ ಮಾಡಬೇಕು, ಯಾರ್ಯಾರಿಗೆ ಏನೇನು ಮಾಡಿದ್ದೇವೆ, ಜನಪ್ರತಿನಿಧಿಗಳು ಯಾರು ಇದ್ದಾರೆ ಅವರಿಗೆ ಹೋಗಿ ಅವರ ಅವರನ್ನು ಬಿಸಿ ಮುಟ್ಟಿಸಬೇಕು ಅವರಿಗೆ. ಈಗ ನಮಗೆ ಸೇರಿ ನಮ್ಮ ಹತ್ರ ಬರಬೇಕು, ಬಂದು ಹೋಗಿ ನಿಮ್ಗೆ ಹೇಳಿದರೆ ನಾನು ನನ್ನಷ್ಟಕ್ಕೆ ಹೋಗ್ತೀನಿ. ನನಗೇನು, ನಾನು ಅಡಿಕೆ ಬೆಳೆಸ್ತೀನಿ, ನನಗೆ ಬರಬೇಕು. ಆದರೆ ಜನ ಅದರ ಜೊತೆ ಸೇರಿಕೊಳ್ಳುವಂಥ ಕೆಲಸಗಳನ್ನು ಮಾಡದಿದ್ದರೆ ಇದು ಹೇಗೂ ಆಗ್ತದೆ, ಹೇಗೂ ಬರ್ತದೆ ಅಂತ ಹೇಳಿದ್ರೆ ಕಂಟಕ ಬಂದಾಗ ತುಂಬ ತೊಂದರೆ ಆಗ್ಬೋದು. ನಾನು ಈಗ ಹೇಳಿದಾಗ ಇಮಿಡಿಯೇಟ್ ಅದಕ್ಕೆ ಏನೇನು ನನ್ನ ಕಡೆಯಿಂದ ಯಾವ ರೀತಿ ಸ್ಪಂದನೆ ಕೊಡಬೇಕು ಅದನ್ನು ಮಾಡುವಂಥ ಕೆಲಸ 2 ದಿವಸದಲ್ಲಿ ಮಾಡ್ತೇನೆ. ಜನ ಕೂಡ ಈಗ ಕೇಂದ್ರಕ್ಕೆ ಅದನ್ನು ಮುಟ್ಟಿಸುವಂಥ ಕೆಲಸ, ಕ್ಯಾಂಪ್ಕೋದವ್ರನ್ನ ಹೋಗಿ ಹಿಡಿಬೇಕು, ಕ್ಯಾಂಪ್ಕೋದವರ ನಿಯೋಗ ಡೆಲ್ಲಿಗೆ ಹೋಗಬೇಕು, ಅಲ್ಲಿ ನಮ್ಮ MP ಅವರನ್ನು ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗಿ ಅದನ್ನು ಮಿನಿಸ್ಟರ್ ಹತ್ರ ಮಾತಾಡುವಂಥ ಕೆಲಸಗಳನ್ನು ಮಾಡಬೇಕು. ಅವತ್ತು ಬ್ಯಾನ್ ಬಂತು, ಇದರಲ್ಲಿ ನಿಕೋಟಿನ್ ಕಂಟೆಂಟ್ ಇದೆ ಅಂತ ಅಫಿಡವಿಟ್ಟು ಸೆಂಟ್ರಲ್ ಗೌರ್ಮೆಂಟು ಸುಪ್ರೀಂ ಕೋರ್ಟಿಗೆ ಹಾಕ್ತು. ನಾವು ಹೋಗಿದೆ, ಅಲ್ಲಿ ಹೋಗುವಾಗ ಅಧಿಕಾರಿಗಳು ಇದರ ಬಗ್ಗೆ ಮಾಹಿತಿಯೇ ಇಲ್ಲ. ಅವರು ಹೇಳ್ತಾರೆ there is a nicotine content in arecanut ಅಂತ ಹೇಳ್ತಾರೆ. ಮತ್ತು ನಾವು ಅವರಿಗೆ ಬಿಡಿಸಿ ಬಿಡಿಸಿ ಅರೆಕನಟ್ ಬೇರೆ, ಟೊಬ್ಯಾಕೊ ಬೇರೆ, ಅದು ಮಿಕ್ಸಿಂಗ್ ಮಾಡಿದ ಮೇಲೆ ಅದಕ್ಕೆ ಅರೆಕನಟ್ ಅದರಲ್ಲಿ ನಿಕೋಟಿನ್ ಬರೋದು, ಇದನ್ನೆಲ್ಲ ಹೇಳಿದ ಮೇಲೆ ಅವ್ರಿಗೆ ಅರ್ಥ ಆಯಿತು. ಆನಂತರ ಪುನಃ ನಾವು ಅಫಿಡವಿಟ್ ಸುಪ್ರೀಂ ಕೋರ್ಟಿಗೆ ಹಾಕಿದ್ದು ಅಡಿಕೆಯಲ್ಲಿ ನಿಕೋಟಿನ್ ಇಲ್ಲ ಅಂತ. ಸೊ ಇದರಿಂದ ಆಗುವಂಥ ಇಫೆಕ್ಟ್ಗಳನ್ನು ಅಲ್ಲಿ ಕೇಂದ್ರದಲ್ಲಿದ್ದವನಿಗೆ ಏನು ಗೊತ್ತಾಗೋದಿಲ್ಲ. ಯಾರ ದಲ್ಲಾಳಿಗಳು ಒಳಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಂಪೋರ್ಟ್ ಮಾಡಲಿಕ್ಕೆ ಪರ್ಮಿಷನ್ ತೊಗೊಂಡು ಬರ್ತಾರೆ. ನಾವು ಅಲರ್ಟ್ ಆಗಬೇಕು, ನಾವು ಹೋಗಿ ಅದನ್ನು ಮನವರಿಕೆ ಮಾಡುವಂಥ ಕೆಲಸಗಳನ್ನು ಆಗಬೇಕು. ಇದರಲ್ಲಿ ರಾಜಕೀಯ ತಲ್ಲಾಟವನ್ನು ಮಾಡುವ ಬದಲು ನಮ್ಮ ಸೇಫ್ಟಿಯನ್ನು ನೋಡಿಕೊಳ್ಳೋದು ಬೆಟರ್.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251 200551.